ಆಮೇಲೆ ಇನ್ನೇನಂದಕ್ಕ, ಬೀಗರ ಮನೆ ಇನ್ನೇನು ಮಾಡ್ಕೊಟ್ರು?
ಅಯ್ಯ, ಅವಳು ಇನ್ನೇನು ಮಾಡಾಳೆ, ಸೂತ್ಕ ಅಂದ್ಬಿಟ್ಟು ಅದೇನೋ ಬಸ್ಸಾರು ಉಪ್ಸಾರು ಮಾಡ್ತೀನಿ ಅಂತ ಕೂತಿದ್ಲು. ಅಯ್ಯೋ, ನಮ್ಮ ಮನೆಯವರು ಕೆಲಸ ಅದೇ ಬರ್ರಿ ಎದ್ದಿ ಅಂದ್ಬಿಟ್ಟು ಕರ್ಕೊ ಬಂದ್ಬಿಟ್ರು. ನಾವೇನು ಗಂಟೆನು ಕುತ್ಕೊಳ್ಳಿಲ್ಲ ತಗೋ, ಒಂದು ಗ್ಲಾಸ್ ಟೀ ಮಾಡಿಕೊಟ್ಲು, ಕುಡ್ಕೊಂಡು ಎದ್ದು ಬಂದು. ಆದರೂ ಏ ಸಾವಿತ್ರಿ, ನನ್ಗೆ ಒಂದೊಂದು ಮಾನ ಕಣ್ಲೆ. ಯಾವ್ದು ಹೆಂಗಾರ ಇರಲಿ ಸಾವಿತ್ರಿ, ಮನೆ ಏನು ಚೆನ್ನಾಗಿ ಮಾಡೋರಂತಿ. ಓ ಸರಿ, ನಾವು ಹೋದಾಗ ನೀನು ಬಂದಿದ್ದೆ ಅಲ್ವೇ? ಹ್ಞೂ ಬಂದಿದ್ದೆ. ಹೆಂಗಿತ್ತು ಮನೆ? ಅಯ್ಯ, ಒಳಗೆ ಕಲಿಕೈತಿತ್ತೆ. ಈಗ ನೋಡಿದ್ರೆ ಏನು ಚೆನ್ನಾಗಿರೋ ಮನೆ ಮಾಡ್ಕೊಬಿಟ್ಟೋಳೆ ಅನ್ಬೇಡ. ತಿರ್ಗಿ ಹಳೆ ಮನೆ ಒಡ್ಸ್ಕಡಿಸ್ತೀನಿ ಅಂತಾಳೆ. ಮನೆ ಬೇಕಾದ ಸಾಮಾನು ಸರಂಜಾಮು ಎಲ್ಲ ಅದೇ. ನನಗೆ ಆಶ್ಚರ್ಯ ಆಗುತ್ತಿದ್ದು ಇವ್ರ ಮನೆಯೇ ಅಂತ, ಅಷ್ಟು ಚೆನ್ನಾಗಿ ಮನೆ ಮಡಿಕೊಬಿಟ್ಟೋಳೆ. ಆಗ ನೋಡಿದ್ರೆ ಏನು ಗೊತ್ತಿಲ್ಲ ನೋಡಂಗಿದ್ಲು. ಹಂಗೂ ನನಗೆ ಬಾಯಿ ತಡಿನಾರ್ದೆ ಹೋದೆ, ಕೇಳಬಿಟ್ಟೆ ಅಂತೀನಿ ಹೆಂಗಿದೆಲ್ಲ ಅಂತವಾ. ಶುಂಠಿ ಬೆಳ್ದೋ ಬೆಳ್ಳುಳ್ಳಿ ಬೆಳ್ದೋ ಅಕ್ಕಿ ಭತ್ತ ಬೆಳ್ದೋ ಅಂತ ಕತ್ಗಳು ಹೇಳ್ತಾಳೆ. ಏನು ಐರನ್ 4 ಎಕರೆಲ್ಲಿ ಅಷ್ಟು ಮಾತ್ರ ಬೆಳೆದ್ಬಿಟ್ಟು ಇಷ್ಟೆಲ್ಲ ಮಾಡ್ಕೊಳಕ್ಕಾಗತ್ತೆ? ನನಗಂತೂ ಬಲೆ ಆಶ್ಚರ್ಯ ಕಂಡ್ಲೆ, ಹೆಂಗ್ಲೇ ಬತ್ತು ಅಂತ್ಯಾ?
ಅಯ್ಯೋ ಯಾಕ, ಈಗ ಹಂಗೆ, ಈಗ ಹೆಂಗಿದ್ದವ್ರು ಮುಂದಕ್ಕೆ ಹೆಂಗೆ ಹೆಂಗಾಗೋಗಿರ್ತಾರೋ. ಚಂದಾಗಿದ್ದವ್ರು ಕೆಟ್ಟೋಗಿರ್ತಾರೆ, ಕೆಟ್ಟೋಗಿರೋ ಚಂದಾಗಿರ್ತಾರೆ, ಹೇಳಕ್ಕೆ ಆಗಕ್ಕಿಲ್ಲ. ಆದ್ರೂ ನಿಮ್ಮ ಬೀಗ್ರ ಮನೆಯಲ್ಲಿ ಯಾವ ದುಡಿಯೋ ಗಂಡ್ಸಿಲ್ಲ, ಎಲ್ಲಿಂದನೂ ಭಾಗ ತಂದು ಮಾಡ್ಕೋತಾರೆ ಅನ್ನಂಗಿಲ್ಲ, ಇರೋದ್ರೊಳಗೆ ಒದ್ದಾಡ್ಬೇಕು. ಹಂಗೂ ಹಿಂಗಾಗದೆ ಅಂದ್ರೆ ಕಿಶೋರ ಏನಾರ ಕೊಟ್ಟನ ಕೇಳ್ಬೇಕಾಗಿತ್ತು.
ಏಯ್ ಸುಮ್ ಕುತ್ಕೊಳ್ಳೆ, ಎಂತ ಮಾತಾಡಿ. ನನ್ನ ಮಗನಿಗೆ ಎಲ್ಲ ಅವನೆಲ್ಲಿಂದ ಕೊಟ್ಟಾನು, ಅವ್ರ ಅಪ್ಪನ ಕೈಲಿರೋದೆಲ್ಲವ. ಓ ಈಗಂತೂ 10 ರೂಪಾಯಿಗೂ ನಂಬಕ್ಕಿಲ್ಲ ಅವರು. ಅಂಥದ್ರಲ್ಲಿ ಅವನು ಕೊಟ್ಟಾನೆ, ಯಾರ ಮುಂದೆಲ್ಲ ಅನ್ಬಿಟ್ಟೆ ನಮ್ಮ ಮನೆ ಜನತೆ ಎದುರುಗಡೆ. ಓ ಸಸಿ ಕಿವಿ ಬಿದ್ದರೆ ಸಾಕು, ಮೆಲ್ಲ ಗಂಡಂಗೆ ಹೇಳ್ಬಿಡ್ತಾಳೆ. ಅವ್ನ ಆಮೇಲೆ ನಮ್ಮನೆ ಅಪ್ಪಂಗೆ ಹೇಳಿದ್ರೆ ಅಷ್ಟೇ, ಇನ್ನು ನಾಳೆ ಪಳೆದು ಅಂತೆಲ್ಲ ಒದ್ರಾಡಕ್ಕೆ ಶುರು ಮಾಡ್ಬಿಡ್ತಾರೆ. ಅವ್ನಿಗೆ ಎಲ್ಲಿದ್ದತ್ತು? ನೀನೊಬ್ಳು ಹೇಳ್ದೆ, ನಾನು ಅವೆಲ್ಲಿಂದ ತಂದುವೋ ಏನು ಮಾಡಿದ್ವೋ ಅಂತ ನಾನು ಹೇಳಿದ್ರೆ ಇವಳು ಉಕ್ಕಿ ಸರನೇ ಕೊಟ್ಟ ಅಂತಾಳೆ.
ಏ ತು ಬೇಜಾರು ಮಾಡ್ಕೊಬೇಡ, ನಾನು ಅವಕ್ಕೇನು ಗೊತ್ತಿಲ್ಲ ಹಂಗವೇ, ಆದ್ರೂ ಇಷ್ಟು ಚೆನ್ನಾಗಾಗವೆ ಅಂದಾರ ಅದು ಕೇಳಿದ್ದು. ಏ ನಾನು ಕಿಶೋರಪ್ಪನ ಮೇಲೆ ಇಲ್ಲಿರೋದ್ರಲ್ಲಿ ಏ ಪಾಪ ಅಂತ ಹುಡುಗರಲ್ಲ ಬಿಡು ನಿಮ್ಮವ್ವ. ಅದೇ ಹಾಂ ಒಡವೆ ವಸ್ತ ಎಲ್ಲ ಮಾಡ್ಸ್ಕೊಂಡು ನೋಡ. ಹಂಗಾರೆ ಮಗಿಗೆ ಬಾಣ್ತನ ಮಾಡಿ ಕಳಿಸುವಾಗ ಏನೋ ಜೋರಾಗಿ ಕೊಟ್ಟು ಕಳಿಸ್ತಾಳೇನೋ?
ಅಯ್ಯೋ ಅದೇನು ಕೊಟ್ಟು ಕಳಿಸ್ತಾಳೋ ಬಿಟ್ಟು ಕಳಿಸ್ತಾಳೋ, ನಾವೇನು ಅದನ್ನೇ ಕಾಯ್ಕೊಂಡಿಲ್ಲ. ಸದ್ಯ ಮಗ ಒಂದು ಚೆನ್ನಾಗಿ ಸಾಕು ಕಳ್ಸಿದ್ರೆ ಸಾಕು. ಓ ನಾನು ಹಂಗೂ ಒಂದು 7 ತಿಂಗಳೊತ್ತು ಕರ್ಕೊಬರೋಣ ಅಂತಿದ್ದೀನಿ, ಏನಾಯ್ತದೋ ಕಾಣೆ.
ಓ ನಾನು ಅದೇ ಬಂಗಾರಿ ಏನಂತೂ ಸಸಿ ಸಿಕ್ಬಿಟ್ಟು ಹೇಳೋದಂತೆ ಮಗ ನೋಡಕ್ ಹೋಗಿದ್ದು ಅಂತವ, ಅದಕ್ಕೆ ನೋಡ್ಕೊ ಬಂದ್ರೇನೋ ಹೆಂಗದೆ ಯಾರಂಗೆ ಚಂದ ಕೋರ ಬಾಗ ಬಾಣತಿ ಕೇಳೋಣ ಅಂತ ಬಂದೆ. ಹ್ಞೂ.
ನೀನಲ್ಲಿ 2-3 ದಿವಸದಿಂದ ತಲೆ ಇಲ್ಲಲ್ಲ.
ಅಯ್ಯೋ ಯಾಕ ಸುಮ್ಕಿರು, ಕಾಲು ಒಂದೇ ಹೊಡ್ತಾ ಹೊಡಿತಾ ಆಯ್ತಾ. ಅದಕ್ಕೆ ಯಾರೋ ಅಂದ್ರು ನಮ್ಮೂರು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಹೊಸ ಡಾಕ್ಟ್ರು ಬಂದವ್ರೆ ನೋಡ್ತಾರೆ ಚೆಂದಾಗಿಂತವ, ಅದಕ್ಕೆ ತೋರ್ಸ್ಕೊ ಬರೋಣ ಅಂತ 2-3 ದಿವಸದಿಂದ ಆತಾಗೆ ಓಡಾಡ್ಕೊಂಡು ಕುತ್ಕೊಂಡೆ.
ಓ ನೋಡ್ತಾರೆ ಹಂಗಾರೆ ಚಂದಾಗಿ. ಏನು ಔಷಧಿ ಮಾತ್ರ ಏನಾರು ಕೊಟ್ಟಾರೆ? ದುಡ್ಡು ಕಾಸು ಇಸ್ಕೊಂಡಾರೇನೆ?
ಅಯ್ಯೋ ಯಾಕ ಅದೆಂಥದ್ದು ಆಯಿಂಟ್ಮೆಂಟ್ ಕೊಟ್ಟೋಳ ಅಮ್ಮ. ಓ ತಿಕ್ಕೋತಾನೆ ಇದ್ದೀನಿ ಅಂತ ಏನು ಕಮ್ಮಿ ಆಗಿಲ್ಲ ಹೇಳ್ಕೊಳಂಗೆ. ಓ ಸಿರವೋ ಅಷ್ಟು ಪರವಾಗಿಲ್ಲ. ಓ ನಾನು ಅದಕ್ಕೆ ಅಯ್ಯೋ ಬಿಡು ಬುಟ್ಟಿ ಬಿಟ್ಟಿಯಾಗಿ ಬರೋದು ಯಾಕೆ ಬಿಟ್ಬಿಟ್ಟು ಬರೋಣ ಅಂತೇಳಿ ಇಸ್ಕೊ ಬಂದೆ.
ಹೋಗಂಗಿರ್ ನೀನು ಹೋಗು ಒಂದ್ಸರಿ, ಪರವಾಗಿಲ್ಲ. ಹ್ಞೂ.
ಅಯ್ಯೋ, ನನಗಂತೂ ಈ ಮೆಟ್ಲ ತಿಳಿಯೋದಕ್ಕೆ ಸಾಕಾಗೋಯ್ತದ ಕಣೆ. ಆಚೆ ಜಗ್ಲಿ ಕಟ್ಟೆ ಎತ್ತು ಕುತ್ಕೊಂಡ್ರೆ ಕೆಳಗಿಳಿಯಕ್ಕೆ ಹಾಕಿಲ್ಲ, ಹಂಗಾಗೋದೆ.
ಒಂದ್ಸರಿ ಹೋಗಕ್ಕ, ಅಂದಂಗೆ ವಿಷಯ ಗೊತ್ತೈತೆ?
ಏನು ಸೇವಾ? ನಮ್ಗೇನು ಗೊತ್ತಿಲ್ಲ, ನಮ್ಮ ಇಷ್ಟೇ ವಿಷಯ. ನೀನೇ ಆಚೆ ಸುದ್ದಿ ಎಲ್ಲ ತಿಳ್ಕೊ ಬರೋಳು, ಆಲ್ ಇಂಡಿಯಾ ರೇಡಿಯೋ ನೀನು. ಹೇಳು, ಅದೇನು ವಿಷಯ?
ಅಯ್ಯೋ ಯಾಕ, 500 ಇಲ್ವಾ? 500 500 ಅಲ್ಲಿ ಇರ್ಲಿಲ್ವೇ? ಏ ಅದೇ ನೀವೇ ಸೀರೆ ತಾಳಿ ಎಲ್ಲ ಕೊಡಿಸಿ ನಿಂತ್ಕೊಂಡು ಓಡಾಡಿ ಮದುವೆ ಮಾಡ್ಸಿರಲ್ಲ ಅವ್ರ ಚಿಕ್ಕ ಹುಡುಗಿದ.
ಹ್ಞೂ, ಗೊತ್ತು ಕಣೆ, ಹೇಳು ಏನು?
ಅದೇ ಆ ಹುಡುಗಿಯವ್ರ ಅಕ್ಕ ಓಡೋಗಿ ಮದುವೆ ಮಾಡ್ಕೊಂಡಿರ್ಲಿಲ್ವ ದೊಡ್ಡೋಳು? ಹ್ಞೂ.
ಹ್ಞೂ, ಏನಾಯ್ತು ಅದಕ್ಕೆ? ಅದೆಲ್ಲೋ ಬೇರೆ ಕಡೆ ಒಳೆ ಇಲ್ಗೂ ಅವ್ರಿಗೂ ಇದಿಲ್ಲ ಅಂತಿದ್ರು.
ಅಯ್ಯೋ, ಅವನ್ನ ಯಾರೋ ಹೊಡೆದಾಕ್ಬಿಟ್ಟವ್ರಂತೆ. ಹ್ಞೂ, ಆಮೇಲೆ ಸತ್ತೋದಂತೆ. ಆ ಹುಡುಗಿ ಇವಾಗ ಒಂದು ಮಗ ಆದಂತೆ, ಯಾರು ಇಲ್ವಂತೆ. ಅದಕ್ಕೆ 500 ಕರ್ಕೊಂಡು ಮಾಡಿಕೊಂಡವ್ರಂತೆ.
ಓಹೋ, ಅಲ್ಲ ಕಡಲೆ, ಆ ಹುಡುಗಿದು ಒಂದು 3-4 ವರ್ಷ ಆಯ್ತಲ್ವೇನ್ರಿ ಮದುವೆಯಾಗಿ, ಹಿಂಗಾಗಿ ಹೋಗೋದಾ? ಅಯ್ಯೋ ಸಾವಿತ್ರಮ್ಮ ಆಂಟಿ, ಓಡೋಗಿ ಮದುವೆ ಆಗಿದ್ದು ಚಿಕ್ಕ ಹುಡುಗಿ, ನಾವೆಲ್ಲರೂ ಹೋಗಿ ಮಾಡಿದ್ದು ದೊಡ್ಡ ಹುಡುಗಿದು.
ಅಯ್ಯೋ ಹಂಗ ಸಿಸಿ, ಅಯ್ಯೋ ಯಾವ್ದು ದೊಡ್ಡದೋ ಚಿಕ್ಕದೋ ನಂಗೇನವ ಗೊತ್ತು.
ಹೌದಾ, ಹಂಗಾಗೈತಂತ? ಏನಾಯ್ತಂತೆ, ಎಲ್ಲಂತೆ, ಯಾಕೆ ಹೆಂಗಾಯ್ತಂತೆ?
ಏ ಏನು ಹಿಂಗೆ ಕುಡಿದ್ಬಿಟ್ಟು ಮದುವೆ ಆಗಂಟೆ ಚೆನ್ನಾಗಿದಂತೆ, ಮದುವೆ ಆಗಿ ಆ ದೊಡ್ಡದು ಹೆಣ್ಣು ಹುಟ್ಟಿದ ಮೇಕೆ ಕುಡ್ಕೊಂಡು ತಿರ್ಗಾ ಶುರು ಮಾಡದಂತೆ. ಆಮೇಲೆ ಕುಡ್ತಾ ಜಾಸ್ತಿ ಆಗಿ ಮೊನ್ನೆ ಯಾರ ಜೊತೆಗೂ ಜಗಳ ಆಡ್ಕೊಂಡು ಆವಾಗ ಕಿತ್ತಾಡ್ಕೊಂಡು ಹೊಡೆದಾಕ್ಬಿಟ್ಟವ್ರೆ. ಆಮೇಲೆ ಅದು ಇದು ಎಲ್ಲ ಕೇಸ್ಕೊಳಗೆ ಆಮೇಲೆ ಅದೇನೋ ಆಯ್ತಂತೆ. ಈ ಹುಡುಗಿ ಈಗ ಯಾರು ಗತಿ ಇಲ್ವಂತೆ, ಅವ್ರ ಗಂಡನ ಮೇಲೆ ಕರ್ಕೊಂಡು ಹೋಗ್ಲಿಲ್ವಂತೆ. ಅದಕ್ಕೆ 500 ಹೋಗಿ ಕರ್ಕೊಂಡು ಬಂದು ಮನೇಲಿ ಮಾಡಿಕೊಂಡವ್ರೆ. ನಾನು 500 ನಿಮ್ಮಂತ ಹೇಳ್ದಿರ ಇರ್ತಾರ, ನಿಮ್ಗೆ ಗೊತ್ತಿರ್ತದೆ ಅನ್ಕಂಡೆ. ನಿಮ್ಗೆ ಗೊತ್ತಿಲ್ಲ ಅಂದ್ರು ಜಮೀನ್ದಾರಿಗೆ ಹೇಳಿರ್ತಾರೆ.
ಏ 500 ಎಲ್ರಿಗೂ ಪೂಜೆ ಪುನಸ್ಕಾರ ಎಲ್ಲ ಚೆಂದಾಗಿ ಮಾಡ್ಕೊಡ್ತಾರೆ ನೋಡೋರ. ಅದೇನೋ ಅವ್ರ ಮಕ್ಳದ್ದು ಹಿಂಗೆ. ದೊಡ್ಡ ಹುಡುಗಿ ಗಂಡನೂ ವರದಕ್ಷಿಣೆಗೆ ಹಿಂಸೆ ಕೊಡ್ತಾನಂತೆ, ಈ ಚಿಕ್ಕ ಹುಡುಗಿ ಗಂಡ ಇಂಥವನು. ಛೇ, ಅವರಿಬ್ರು ಹೆಣ್ಮಕ್ಳು ಕತೆ ಹಿಂಗೆ ಆಗೋಯ್ತು.
ಅಯ್ಯೋ ಕಣವ, ಊರಲ್ಲ ಅದೇ ಗುಸು ಗುಸು ಅಂತವ. ನಾನು ಆತಗೇನು ಹೋಗ್ಲಿಲ್ಲ, ಯಾರು ಹಿಂಗಂದ್ರು ನಿಮ್ಗೇನಾದ್ರು ಗೊತ್ತೇನೋ ಅಂದ್ಕೊಂಡು ಕೇಳಿದೆ ಅಷ್ಟೇ.
ಇಲ್ಲ ಕಣೆ, ನಮಗೇನು ಗೊತ್ತು, ನಾವೇನು ಆಚೆ ಈಚೆಗೆ ಹೋಗಿಲ್ವಲ್ಲ, ಹಂಗಾಗಿ ಗೊತ್ತಿಲ್ಲ. ಇನ್ನು ಆ ಕಡೆ ಮೀನಾಕ್ಷಿ ಮನೆ ಕಡೆಗೆ ಏನಾರು ಹೋಗಿದ್ರೆ ಗೊತ್ತಾಗಿರೋದು. ಈಗ ಇಲ್ಲೇ ತಂದು ಮಾಡಿಕೊಂಡವ್ರೇನೋ. ಅಲ್ಲಿ ಬಿಡತ್ತೆ. ಅಡುಗೆ ಏನು ಮಾಡಿದೆ? ಬಾ, ಅಲ್ಲೇ ಯಾಕೆ ನಿಂತ್ಕೊಬಿಟ್ಟೆ, ಬಾ. ಇದ್ಯಾಕೆ ಎಲ್ಲರೂ ಹಿಂಗೆ ನೋಡ್ತಾ ಇದ್ದೀರಲ್ಲ? ಸತೀಶ, ಇದೆ ಅಲ್ಲ ಮಗ? ಅತ್ತೆ, ಅದು ನನ್ನ ಸ್ನೇಹಿತನ ಮಗ. ನಿಮ್ಮ ಸ್ನೇಹಿತನ ಮಗನೇ? ನಾನು ಯಾವತ್ತೂ ನೋಡೇ ಇಲ್ಲ. ಯಾರು ನಿಮ್ಮ ಸ್ನೇಹಿತರು? ಶಶಿ, ನನ್ನ ಸ್ನೇಹಿತ ಅಂತ ಹೇಳಿದ್ನಲ್ಲ, ಈಗ ಯಾರು ಏನು ಎತ್ತ ಎಲ್ಲ ಬೇಕೇ? ಹೋಗಿ ಆ ಹುಡುಗಿಗೋಸಿ ಸ್ನಾನ ಮಾಡಿಸ್ಬಿಟ್ಟು ಹೊಟ್ಟೆಗೆ ಏನಾರು ತಿನ್ನಕ್ಕೆ ಕೊಡು. ಇದ್ಯಾಕ್ಲಾ ಈ ಯಾವುದೋ ಮಗ ಕರ್ಕೊಬಂದು ನಮ್ಮನೆ ಸ್ನಾನ ಮಾಡಿಸುಂತಿದ್ದಿ? ಅಯ್ಯಯ್ಯ ಅತ್ತಮ್ಮ, ಅದೇನು ಸ್ನಾನ ಮಾಡಿಸಿದ್ರೆ ನಿಮ್ಮನೆ ಗಂಟೋತದೆ, ಸುಮ್ಕೆ ಇರು. ಹುಡುಗಿ ಪಾಪ ಸ್ನಾನ ಮಾಡಿಲ್ಲ, ಗಲೀಜಾಗದೆ. ಒಂದೊಳ್ಳೆ ಬಟ್ಟೆ ಹಾಕು ಸಸಿ, ಸ್ನಾನ ಮಾಡಿಸಿ. ಅಲ್ಲ, ನಮ್ಮನೆಗೆ ಯಾಕೆ ಕರ್ಕೊಬಂದ್ರಿ ನಿಮ್ಮ ಸ್ನೇಹಿತರ ಮಗನ ಇಲ್ಲಿ ಸ್ನಾನ ಮಾಡಿಸುಂತಿದ್ದೀರಾ? ಆ ಹುಡುಗಿಗೆ ಬಟ್ಟೆ? ಅಯ್ಯೋ, ನೀವು ಯಾಕೆ ತಲೆ ಕೆಡ್ಸ್ಕೊತಾ ಇದ್ದೀರಿ ಹಿಂಗೆ? ಅದು ನನ್ನ ಸ್ನೇಹಿತನ ಮಗ, ನನ್ನ ಸ್ನೇಹಿತ ಇಲ್ಲ ಎಲ್ಲೋ ಆ ಆಚೆ ಹೋಗೋನೆ. ಮನೇಲಿ ಅವ್ರ ಹೆಂಡತಿ ಇಲ್ಲ, ಒಂದೇ ಹುಡುಗಿ ಬಿಟ್ಬಿಟ್ಟು ಹೋಗಿದ್ದ, ಪಾಪ ಎದುರ್ಕೋತದೆ ಅಂತೇಳಿ ನಾನು ಅವ್ನು ಬರೋ ಗಂಟ ಇಸ್ಕೊಳ್ಳೋಣ ಅಂತ ಕರ್ಕೊಬಂದೀನಿ. ಒಂದೆರಡು ದಿವಸ ಅವ್ನು ಬಂದ್ಮೇಲೆ ಕರ್ಕೊಂಡೋಗಿ ಬಿಟ್ಬಿಡ್ತೀನಿ, ಅಲ್ಲಿ ಗಂಟ ಇಲ್ಲಿ ಇರ್ತಾಳೆ. ಹೊಸಿ ನೋಡ್ಕೋ ಸಸಿ. ಅತ್ತಮ್ಮ, ಇಷ್ಟೇ ತಿರ್ಗಿ ನಿನ್ನ ಅದ ನಿನ್ನ ಪ್ರಶ್ನೆಗಳು.
ಅಲ್ಲ ಸತೀಶನ, ಅವ್ರ ಅಪ್ಪ ಊರಿಗೆ ಹೋಗೋನೆ ಅಂದ್ರೆ ಇಸಿ ಮಗನ ಯಾರು ನೋಡ್ಕೋತಿದ್ದರು? ಅವರಮ್ಮ ಹಿಂಗೇನಾಯ್ತು?
ಓಹೋ, ಇಲ್ಲೇ ಇದ್ದೀರಾ ಸಾವಿತ್ರಕ್ಕರು? ಸಾವಿತ್ರಕ್ಕರೇ, ಈಗ ನಂಗೆ ಟೈಮ್ ಇಲ್ಲ, ಸಂದಿಗೆ ಬಂದ್ಬಿಡಿ. ಇಲ್ಲೇ ಟೀ ಕಾಪಿ ಮಾಡ್ಕೊಳ್ಳಿರಂತೆ, ಅವು ಕೂತ್ಕೊಂಡು ಕತೆ ಹೇಳ್ತೀನಿ. ಹಾಂ, ಬರಲೇ? ಪುಟ್ಟಿ, ನೀನು ಅಲ್ಲಿ ಆಂಟಿ ಐತಲ್ಲ, ಆಂಟಿ ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಊಟ ಕೊಡ್ತದೆ, ತಿನ್ಕೊಂಡು ಇಲ್ಲಿರು. ನಾನು ಇವಾಗ ಆಚೆ ಹೋಗ್ತೀನಿ, ಕೆಲಸ ಇದೆ, ಸಂಜೆಗೆ ಬರ್ತೀನಿ ಆಯ್ತಾ? ಎಲ್ಲ ಹಚ್ಕೋಬೇಡ.
ಆಯ್ತು.
ಹ್ಞೂ ಜಾಣೆ, ಸಂಜೆಗೆ ಬರುವಾಗ ನಿಂಗೆ ತಿಂಡಿ ಕೊಡಿಸ್ತೀನಿ ಆಯ್ತಾ? ಸಸಿ ಜೋಪಾನ, ಅವಳನ್ನ ಆಚೆ ಎಲ್ಲ ಬಿಡೋಕೋಬೇಡ. ಅತ್ತಮ್ಮ ನೋಡ್ಕೊಳ್ರಿ, ಬರ್ತೀನಿ.
ಆಂಟಿ, ನಿನ್ ಬಾಯ್ ಸೊಳ್ಳೆ ಆಗ್ಬಿಡುತ್ತೆ, ಬಾಯ್ ಮುಚ್ಕೋ. ಏಯ್, ಆಳ್ ಬರ್ತಿದೆ, ಹೋಗತ್ತಗೆ, ನನ್ಗೆ ಹೇಳ್ಕೊತ್ಯಾ?
ಶಶಿ, ಇದೇನು ಕತೆ? ಇದು ಹೆಂಗೆ ಮಾತಾಡ್ತದೆ? ಇವನದು ಹೊಸ ಸ್ನೇಹಿತನ ಕತೆ ಹೇಳ್ಕೊಂಡು ಇದ್ಯಾವ್ದೋ ಈ ತಳ್ಕೆಟ್ ಹುಡುಗಿನ ಮನೆ ಕರ್ಕೊಂಡು ಬಂದವನಲ್ಲ ಶಶಿ ನಿನ್ ಗಂಡ. ಅಯ್ಯೋ ಅತ್ತಮ್ಮ, ನನಗೂ ಗೊತ್ತಾಯ್ತಾ ಇಲ್ಲ ಇದೇನು ಕತೆ ಅಂತವ. ಶಶಿ, ಅವಳನ್ನ ಕರ್ಕೊಂಡೋಗಿ ಸ್ನಾನ ಮಾಡಿಸು ಬೇಗ. ಹಾಂ ಹ್ಞೂ. ಏ ಹುಡುಗಿ ಬಾ, ಏನು ನಿನ್ನ ಹೆಸರು?
ಅಯ್ಯೋ ಅಲ್ಲ ಗಿರಿಜಕ್ಕ, ಇದೇನು ಹುಡುಗಿ ಹಿಂಗ್ ಮಾತಾಡ್ತಿದೆ? ಇದ್ನಾಕಿ ಸತೀಶಣ್ಣ ಮನೆ ಕರ್ಕೊ ಬಂದನೆ? ಅಯ್ಯೋ ರಾಮ, ನೋಡ್ಕೊಳಕ್ ಗತಿ ಇಲ್ಲ ಅದೆಲ್ಲ ಬೀದಿಲ್ ಬಿಡೋದ್ಬಿಟ್ಟು ಆಳ್ ವಸ್ತಿದ್ದು ನನ್ನೇ ಅಂತದಲ್ಲ.
ಅಲ್ಲ, ನನಗೆ ಗೊತ್ತಿಲ್ಲ ಇವ್ರಿಗೆ ಯಾವ ಸ್ನೇಹಿತರು, ಇದು ಯಾರ ಮಗ, ನೋಡಕ್ಕೆ ಹಿಂಗದೆ ಹಿಂಗಾಡ್ತಾ ಇದಲ್ಲ, ಇವ್ರಿಗೆ ಯಾಕೆ ಬೇಕಿತ್ತಿದೆಲ್ಲ? ಮತ್ತೆ ಮಾವ ಏನಾರು ಒಂದ್ಸರಿ ಕೇಳಬೇಕಾಗಿತ್ತು. ಏ ಸಸಿ, ಇಂಥ ಕೆಲ್ಸಕೊಳ್ಳೋದ ನಿನ್ನ ಗಂಡಂದು, ನಿಮ್ಮ ಮಾವ ಅಂತ ಕೆಲಸ ಮಾಡೋಕ್ಕಿಲ್ಲ. ಇದೇನೋ ಆಗಿರಬೇಕು, ನಾನು ಇದನ್ನ ವಿಚಾರಿಸ್ತೀನಿ.
ಆಂಟಿ, ನಿನ್ ಕಿವಿಡಿನಾ?
ಹಾಂ, ಇಲ್ಲ, ಯಾಕೆ?
ಮತ್ತೆ ಮಾಮ ಹೇಳದ್ ಕೇಳಿಸಿಲ್ವಾ? ನಂಗ್ ಹೊಟ್ಟೆ ಹಸಿತಾ ಇದೆ, ನನ್ ಬಟ್ಟೆ ವಾಸನೆ ಹೊಡಿತದೆ, ಸ್ನಾನ ಮಾಡ್ಸು.
ಏ ನಿಂತ್ಕೋ, ಅದು ಅಡುಗೆ ಮನೆ ಅಲ್ಲಿ ಹೋಗ್ಬೇಡ, ಇರು ಬಂದೆ.
ಶಶಿ ಶಶಿ, ಹಿಂಗ್ ಹೇಳ್ತೀನಿ ತಪ್ಪು ತಿಳ್ಕೊಬೇಡ.
ಏನು ಸಾವಿತ್ರಂಟಿ?
ಈ ಯಾಕೋ ನಂಗೆ ಸರಿ ಕಾಣಿಸ್ತಿಲ್ಲ. ಫಸ್ಟು ಅದು ಯಾರ ಮಗ ಅಂತ ತಿಳ್ಕೊ.
ಅಯ್ಯೋ ದೇವ್ರೆ, ಈ ಹುಡುಗಿ ಅಡುಗೆ ಮನೆಯಲ್ಲ ನೀರು ಚೆಲ್ಲಲ್ಲೇನೋ. ಯವ್ವ ತಾಯಿ, ಹೋಗು ಹೋಗು, ಇನ್ನ ಅದೇನೇನು ಮಾಡ್ಬಿಡ್ತದೋ ಆಮೇಲೆ.
ಯವ್ವ, ಈ ಮಗಿನ ಕಾಟ ಇನ್ನ ಎಷ್ಟು ದಿವಸ ಹೆಂಗ್ ತಡ್ದಿರಿ?
ಅಲ್ಲ, ನೀವು ಹೇಳ್ರಿ, ಸತೀಸ ಮಾಡೋ ಕೆಲಸ ಸರಿನಾ ಅಂತವ?
ಏನ್ ಮಾಡುತ್ತೆ?
ಅಲ್ಲ, ಅದ್ಯಾವುದೋ ದಿಕ್ಕು ದೇಶ ಇಲ್ಲದ ಮಗ ಕರ್ಕೊ ಬಂದವನಲ್ಲ, ನಿಮ್ಗೆ ಹೇಳಿಲ್ವೇ?
ಮಗು ಕರ್ಕೊ ಬಂದನಾ? ಎಲ್ಲ ಯಾರು? ಯಾವಾಗ ಕರ್ಕೊ ಬಂದ?
ಅಯ್, ಬೆಳಿಗ್ಗೆ ನೀವು ಹೋದ್ರೆ ಒಂದೊಂದು ಗಂಟೆ ಹೊತ್ತಿಗೆ ತಿರ್ಗಾ ಬಂದ ಅವನೇ. ನೋಡಿದ್ರೆ ಅದ್ಯಾವುದೋ ಒಂದು ಹುಡುಗಿನ ಹಿಡ್ಕೊ ಬಂದ್ಬಿಟ್ಟು ಇದಕ್ಕೆ ಸ್ನಾನ ಮಾಡಿಸು ಬಟ್ಟೆ ಇಕ್ಕೊಂತ ಎಂಟ್ರಿಗೆ ಹೇಳ್ಬಿಟ್ಟು, ನಾನು ಎಲ್ಲ ಎತ್ತಲ ಅಂದರೆ ನನ್ನ ಸ್ನೇಹಿತನ ಮಗ ಅವನು ಊರಿಗೆ ಹೋಗೋನೆ ಹಂಗೆ ಹಿಂಗೆ ಅಂತ ಕತ್ಕೊಂಡು ಹೇಳ್ಬಿಟ್ಟು ಅದು ಕರ್ಕೊಂಡು ಬಿಟ್ಬಿಟ್ಟು ಹೋದ. ಆ ಹುಡುಗಿಯೋ ಹುಟ್ಟು ತೀಟೆ, ಬಾಯಿ ಹೋದಂಗೆ ಮಾತಾಡ್ತಾ ಇದೆ. ನಮಗಂತೂ ತಲೆ ಕೆಟ್ಟೋಗದೆ, ಇವನು ಬೇರೆ ಊರವ್ರ ಸಬರಿ ಎಲ್ಲ ಯಾಕೆ ಇವನಿಗೆ ಅಂತ. ನಿಮ್ಗೆ ಎಲ್ರು ಕರ್ಕೊಂಬಂದನಾ?
ಏನಪ್ಪ ಹೊಸ ಸುದ್ದಿ, ನನಗೆ ಗೊತ್ತಿಲ್ಲ. ನೀನು ಈಗ ಹೇಳ್ತಾ ಇರೋದೇ ಗೊತ್ತಾಯ್ತಿರೋದು. ಯಾವ ಹುಡ್ಗಿ, ಎಲ್ಲದದು?
ಅಯ್ಯೋ, ಇಷ್ಟ ಗಂಟೆ ಇಲ್ಲೆಲ್ಲ ತೀಟೆ ಮಾಡಿ ಸಾಕು ಮಾಡಿ ಕಿತ್ತು. ಅದಕ್ಕೆ ಎರಡು ಕೊಟ್ಟೆ, ಅಳ್ಕೊಂಡು ಹೋಗಿ ಮನಿಕಂಡದೆ.
ಏ, ಯಾರ ಮಗನು ಏನು, ಯಾಕೆ ಹೊಡಿಯೋಕೋದೆ?
ಏ ಸುಮ್ಕಿರ್ರಿ, ಅವ್ನು ಸ್ನಾನ ಮಾಡಿಸು ಅಂತ ಹೇಳ್ಬಿಟ್ಟು ಅತ್ತಾಗ ಹೋಗ್ಲಿಲ್ಲ. ಅವಳು ಸಸಿ ನನ್ನ ಹತ್ರ ಮಾತಾಡ್ತಾ ಇದ್ದಂಗೆ ಅಡುಗೆ ಮನೆಗೆ ಹೋಗ್ಬಿಟ್ಟು ಅಂಡಲ್ಲಿರೋ ನೀರಲ್ಲಿ ತಲೆ ಮೇಲೆ ಇಟ್ಕೊಂಡು ಅಡುಗೆ ಮನೆಯೆಲ್ಲ ತ್ಯಾವ ಮಾಡಿಬಿಟ್ಟದೆ. ಊಟ ತೀಟೆ ತಂದು ತಿರ್ಗಾ ಬಸ್ ಮನೆಗೆ ಹೋಗಿ ಸ್ನಾನ ಮಾಡಿಸಿ ಅವಳು ಬಟ್ಟೆ ಇಕ್ತಾ ಇದ್ರೆ ಅವಳ ತಲೆಗೆ ಹೊಡಿತಂತೆ ಬಾಚಣಿ ತಗೊಂಡು. ಎಷ್ಟೊಂದು ತೀಟೆ ತಡೆಯೋದು? ಅಡುಗೆ ಆಗಿ ಊಟ ಹಾಕೋತ್ತಿಗೆ ಬಾಯಿ ಬಿಡ್ಕೋತ ನಂಗೆ ಹೊಟ್ಟೆ ಹಸಿಯೋ ಅಂತ ಅಕ್ಕಪಕ್ಕ ಏನಂದ ನಮ್ಮನ್ನ. ಅದಕ್ಕೆ ನನಗೂ ತಡೆಯೋಷ್ಟು ತಡೆದು ಎರಡು ಕೊಟ್ಟಿದ್ದೀನಿ.
ಇದೇನಪ್ಪ ಹೊಸ ಕತೆ, ಏನು ಗೊತ್ತಿಲ್ಲ. ಊಟಕ್ಕೆ ಬಂದು ಹೋದ್ನೆ?
ಇನ್ನೂ ಬಂದಿಲ್ಲ.
ತಾಳು ಬರ್ಲಿ, ಅವನ್ನ ಕೇಳ್ತೀನಿ ಏನು ಎತ್ತ ಅಂತವ.
ಸರಿಯಾಗಿ ಕೇಳು, ನೀನು ಸದಾ ಕುಡ್ಕೊಂಡು ಕೂತಿರೋದಕ್ಕೆ ಒಂದು ಭಯ ಭಕ್ತಿ ಬೇಡವಾ? ಮನೇಲಿರೋರು ಕೇಳಬೇಕು ಬಿಡ್ಬೇಕು ಅಂತ ಸೀದಾ ಸೀದಾ ಕರ್ಕೊಬಂದ್ಬಿಟ್ರೆ ಇಲ್ಲಿ ಬೀದಿಲಿ ಬಿದ್ದವ್ರನ್ನೆಲ್ಲ ಸಾಕಾಗಿ ದಮ್ ಚಟ ಕೆಟ್ಟೋಯ್ತೆ.
ಇರು ಇರು, ಬರ್ಲಿ, ಕೇಳ್ತೀನಿ. ಅದಕ್ಕೆ ಯಾಕೆ ಸಿಟ್ ಮಾಡ್ಕಂಡಿ? ಇರು. ಸಸಿ ಅಲ್ಲ?
ಅವಳಿಗೂ ಸಾಕಾಗೋದ್ರ ಜೊತೆಗೆ ಅಣಗಿ ಹಿತ್ಲಲ್ಲಿ ಹೋಗಿ ಬಟ್ಟೆ ಒಗಿತಾವಳೆ. ಓಹೋ, ಗಮ್ಮಂತದೆ ಮೂಲಂಗಿ ಸಾರು. ಓ, ಆಲೆ ಮಾವಯ್ಯ ಬಂದ್ಬಿಟ್ಟಿದೆ. ಇದ್ಯಾಕೆ ಒಬ್ರು ಮಾತಾಡ್ತಾ ಇಲ್ಲ? ನಮ್ಮ ಅತ್ತ ಮಾವ ಇರೋ ಗುರು ಅಂತವಳೆ.
ಸತೀಸ, ಯಾರಲ್ಲ ಅದು ಮಗ?
ಓ ಸಪ್ಪ, ಈಗ ಸಮಾಧಾನ ಆಯಿತು. ಮಾವಯ್ಯ ಏನಂದೆ? ಯಾರ್ದು ಮಗ ಅಂದೆ? ಈಗ ಕೇಳು ನಿನ್ನ ಪ್ರಶ್ನೆಯ.
ಕೇಳ್ತಾ ಇದ್ದೀನಲ್ಲ, ಹೇಳು, ಯಾರ್ದದು ಹೆಣ್ಮಗ?
ಏ ಅತ್ತಮ್ಮನ ಕೂಟ ಹೇಳಿದ್ನಲ್ಲ, ನನ್ನ ಸ್ನೇಹಿತಂದು ಅಂತವ.
ಅಲ್ಲ ಕಡ್ಲ, ಯಾರ್ಲ ಅವನ ಸ್ನೇಹಿತ? ಅವನ ಮಗ ನೀನ್ ಯಾಕ್ಲ ಕರ್ಕೊ ಬಂದೆ? ಅವ್ರ ಮನೆಯವ್ರು ಯಾರು ಇರ್ವೇನ್ಲ? ಕಂಡೋರ್ ಮಕ್ಳು ನಂಗೆ ಸೀದಾ ಸೀದಾ ಮನೆ ಕರ್ಕೊಂಡ್ಬಿಡ್ತಾರೆ ಅಲ್ಲ.
ಏ ಮಾವ, ನೀನೇನು ನನ್ನ ಏನು ತಿಳಿದೇ ಇರೋನ್ಗೆ ಹೇಳ್ದಂಗೆ ಹೇಳ್ತಿದ್ದಿ? ನನ್ನ ಬಗ್ಗೆ ನಿಂಗೆ ಗೊತ್ತಿಲ್ವೇ? ನಾನು ಹಂಗೆಲ್ಲ ಮಾಡ್ತೀನಿ. ನಮ್ಮ ಅತ್ತಮ್ಮ ಏನೋ ಅವಾಗ ಅವಾಗ ನನ್ನನ್ನು ತಪ್ಪು ತಿಳ್ಕೊತಾಳೆ ಅಂದರೆ ನೀನು ತಿಳ್ಕೊಂಡಿಯೇ?
ತಪ್ಪಿನ ಪ್ರಶ್ನೆ ಅಲ್ಲ ಕಣ್ಲ, ಕಂಡೋರ್ ಮಕ್ಳನ್ನ ನಮ್ಮ ಮನೆಗೆ ಹಂಗೆ ಕರ್ಕೊ ಬಂದ್ಬಿಟ್ಟು ಬಿಟ್ಬಿಟ್ರೆ ಮನೆಯವ್ರು ಏನು ಅನ್ಕೋತಾರೆ, ಇಲ್ಲ ಅವ್ರ ಮನೆಯವ್ರು ಏನು ತಿಳ್ಕೊತಾರೆ, ಏನು ಎತ್ತ ಅಂತ ಬಿಡ್ಸಿ ಹೇಳ. ಯಾರ್ಲ ಸ್ನೇಹಿತ ಅವನು?
ಅಯ್ಯೋ, ಅವ್ನು ನಿನ್ಗೆ ಗೊತ್ತಿಲ್ಲ ಕಣೇಳು. ಅವನು ನನ್ನ ಸ್ನೇಹಿತ ಹಳೆಬ, ಸ್ಕೂಲ್ನಾಗೆ ನನ್ನ ಜೊತೆಗೆ ಓದ್ತಿದ್ದವನು. ಈಗ ಒಸಿ ಏನೋ ಅವಾಂತರ ಆಯಿತು, ಅದಕ್ಕೆ ಕರ್ಕೊ ಬಂದೀನಿ. ಒಂದೆರಡು ದಿವಸ ಅಷ್ಟೇ.
ಗೊತ್ತಾಯ್ತೇನೆ ಈಗ, ಒಂದೆರಡು ದಿವ್ಸವಂತೆ, ಹೋಗ್ಲಿ ಬಿಡು.
ಅವನಿಗೇನು ಹೇಳ್ತಾನೆ, ಸಿಕ್ತವನ್ನ ಕರ್ಕೊಂಡ್ಬಿಟ್ಟು ಇಲ್ಲ ಹುಡುಗಿ ಮಾಡೋ ತೀಟೆಯಾ ನಾವು ಸಹಿಸ್ಕೊಳ್ಳೋದಕ್ಕೆ ಸಾಕಾಗೋಯ್ತದೆ. ಓ, ಅತ್ತಮ್ಮಂಗೆ ಇದು ಸಿಟ್ಟಾಗಿರೋದು. ಏನು ಮಾಡೋದ್ಲ ತಮ್ಮ? ಬಾಯಿ ಹೋದಂಗೆ ಬೋಗುಳ್ತದೆ, ಅಡುಗೆ ಮನೆ ಹೋಗಿ ನೀರೆಲ್ಲ ಚೆಲ್ತದೆ, ಆ ತರಕಾರಿ ಎಲ್ಲ ಹೆಚ್ಚಿಕ್ಕರೆ ತೆಗೆದು ಕೆಳಕಾಗ್ತದೆ. ಯಾವ ಸಿ ತೀಟೆನಲ್ಲ ಅದು. ಏ ಬಿಡತ್ತಮ್ಮ, ಚಿಕ್ಕ ಮಗ, ಈ ಕಿಸರನ್ ಮಗ ನಾಳೆ ಬಂದ್ಬೇಕು, ಅದು ಹಂಗೆ ಮಾಡ್ತದೆ. ಈ ಮಗಿನ ಹತ್ರ ಅಡಿಗೆ ಒಂಚೂರು ರೂಢಿ ಮಾಡ್ಕೊ. ನೀನು ಪವಿನ ಸಾಕಿದಾಗ ಆವಾಗ ಜಮಾನ ಕಳ್ದೋಯ್ತು. ಇವಾಗಿನ ಮಕ್ಕಳೆಲ್ಲ ಹೆಂಗೆ ತೀಟೆ ಚುರುಕು. ಸುಮ್ಕಳ, ನನ್ನ ಮಕ್ಳಂಗೆ ಮಾಡಿದ ಬರೇ ಆಗ್ಬಿಡ್ತಿದೆ. ಯಾವ ಸೀಮೆ ಹುಡುಗಿನ ನನ್ಗಂತ ತಲೆ ಕೆಟ್ಟೋಗದೆ. ಸರಿ, ಈಗ ಸಸಿ ಅಲ್ಲ, ಹುಡುಗಿ ಎಲ್ಲೋಯ್ತು? ಅದು ಹೋಗಿ ಮನೆ ಕಂಡದೆ, ಸಸಿ ಹಿಂದಲ್ಲಿ ಬಟ್ಟೆ ಹೋಗ್ತಾವಳೆ. ಸರಿ ಸರಿ, ನಾ ಕೈ ಕಾಲು ತೊಳ್ಕೊಬತ್ತೀನಿ, ಬೇರೆ ಬೇರೆ ಊಟ ಹಾಕು. ಆ ಹುಡುಗಿ ಕತೆ ಅವ್ನು ಬಿಡು, ನೀನು ತಲೆ ಕೆಡ್ಸ್ಕೊಬೇಡ.